ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಕನ್ನಡದ ವ್ಯಾಕರಣದ ಪ್ರಶ್ನೆಗಳನ್ನು ವಿವರಣೆಯೊಂದಿಗೆ ಬಿಡಿಸ್ತಾ ಹೋಗೋಣ. ಇದು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಬರೆಯುವಂತ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೂ ಹಾಗೂ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಉಪಯುಕ್ತವಾಗಲಿದೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ನಾವೀಗ ವ್ಯಾಕರಣದ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಸಂಜ್ಞಾ ಶಬ್ದದ ತದ್ಭವ ರೂಪವೇನು ಅಂತ ಕೇಳಿದರೆ ಆಯ್ಕೆ ಎ ಸಂಜೆ, ಆಯ್ಕೆ ಬಿ ಸನ್ನೆ, ಆಯ್ಕೆ ಸಿ ಸಚ್ಚ, ಆಯ್ಕೆ ಡಿ ಸಂಧ್ಯಾ. ಸೊ ಸಂಜ್ಞಾ ಪದದ ತದ್ಭವ ರೂಪ ಸನ್ನೆ, ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗಾದ್ರೆ ತತ್ಸಮ ತದ್ಭವಗಳು ಅಂದ್ರೆ ಏನಂತ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಹೆಸರೇ ಸೂಚಿಸುವಂತೆ ತತ್ಸಮ ಅಂತಂದ್ರೆ ತತ್ತಂದ್ರೆ ಅದಕ್ಕೆ, ಸಮ ಎಂದ್ರೆ ಸಮನಾದದ್ದು, ಅದಕ್ಕೆ ಸಮನಾದದ್ದು ಅಂದ್ರೆ ಸಂಸ್ಕೃತಕ್ಕೆ ಸಮನಾದದ್ದು ಅಂತ ಅರ್ಥ. ಅಂದ್ರೆ ಈಗ ನಾವು ಯಾವೆಲ್ಲ ಸಂಸ್ಕೃತದಲ್ಲಿ ಪದಗಳಿರ್ತಾವೋ ಅದನ್ನು ನಾವು ಅದೇ ರೀತಿಯಾಗಿ ಉಚ್ಚಾರಣೆ ಮಾಡ್ತೇವೆ. ಫಾರ್ ಎಕ್ಸಾಂಪಲ್ ರಾಮ, ಭೀಮ, ವಸಂತ, ಚಂದ್ರ, ಶತ್ರು, ಕವಿ, ಕಾವ್ಯ, ಶಿಶು, ವಧು, ಸೂರ್ಯ ಇವೆಲ್ಲ ಸಂಸ್ಕೃತದ ಪದಗಳು. ಆದರೆ ಸಂಸ್ಕೃತದಿಂದ ಕನ್ನಡದಲ್ಲಿ ಬಳಸುವಾಗ ಅದನ್ನ ಯಾವುದೇ ರೀತಿಯಾದ ಬದಲಾವಣೆ ಮಾಡೋದಿಲ್ಲ. ಅದಕ್ಕೆ ಇದನ್ನ ನಾವು ತತ್ಸಮಗಳು ಅಂತ ಕರಿತೇವೆ. ಹಾಗಾದ್ರೆ ತದ್ಭವಗಳು ಏನು ಅಂತ ನೋಡಕ್ ಹೋದ್ರೆ ತನ್ನ ಹೆಸರೇ ಸೂಚಿಸುವಂತೆ ತತ್ ಎಂದ್ರೆ ಅದಕ್ಕೆ ಅಥವಾ ಅದರಿಂದ ಅಂತ ಅರ್ಥ, ಭವ ಎಂದ್ರೆ ಹುಟ್ಟಿದ್ದು ಅಂತ ಅರ್ಥ. ಅದರಿಂದ ಹುಟ್ಟಿದ್ದು ಅಂದ್ರೆ ಸಂಸ್ಕೃತದಿಂದ ಬಂದಂತ ಪದಗಳು. ಅಂದ್ರೆ ಇವಾಗ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿರುವಂಥ ಶಬ್ದಗಳನ್ನು ನಾವು ತದ್ಭವಗಳು ಅಂತ ಕರಿತೇವೆ. ಸೊ ನೀವೀಗ ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನ ಗಮನಿಸಬಹುದು. ಇಲ್ಲಿ ಏನು ಎಡಗಡೆಗಿದಾವೋ ಇವೆಲ್ಲವೂ ಸಹ ತತ್ಸಮಗಳು, ಬಲಗಡೆಗಿರುವಂಥದ್ದು ತದ್ಭವಗಳು. ತತ್ಸಮಗಳು ಅಂತಂದ್ರೆ ಸಂಸ್ಕೃತದ ಪದಗಳು. ಸೊ ನೀವು ಎಲ್ಲಾ ಪದಗಳನ್ನ ಓದ್ಬೋದು. ಕೇತಕ, ಕೋಷ್ಟಪಾಲ, ಕೋಷ್ಟಗಾರ, ಸೊ ಇವೆಲ್ಲವೂ ಸಹ ತತ್ಸಮ ಪದಗಳು. ಅದೇ ಪದಗಳು ಅಲ್ಪ ಸ್ವಲ್ಪ ಬದಲಾವಣೆಯಾಗಿ ಇಲ್ಲ ಸಂಪೂರ್ಣವಾಗಿ ಬದಲಾವಣೆಯಾಗಿ ಕನ್ನಡದಲ್ಲಿ ನಾವೇನು ಪದಗಳನ್ನು ಬಳಸ್ತೀವೋ ಅದನ್ನು ನಾವು ತದ್ಭವಗಳು ಅಂತ ಕರಿತೇವೆ. ಸೊ ನೀವೀಗ ಇಲ್ಲೊಂದು ಪದವನ್ನ ಗಮನಿಸ್ತಾ ಇರ್ಬೋದು, ಗರಗಸ ಅನ್ನುವಂಥದ್ದು. ಸೊ ಗರಗಸ ಅಂತಂದ್ರೆ ನಾವು ಈಗ ಬಳಸ್ತಿರುವಂಥ ಪದ, ಅದೇ ನಾವು ಸಂಸ್ಕೃತದಲ್ಲಿ ಅದನ್ನ ಕಕ್ರಚ ಅಂತ ಕರಿತೇವೆ. ಆದ್ರಿಂದ ಇವು ತತ್ಸಮ ತದ್ಭವ ಪದಗಳು ಈ ರೀತಿಯಾಗಿ ಬದಲಾವಣೆ ಆಗುತ್ತೆ. ಸೊ ನಿಮ್ಗೆ ಈಗ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ, ಯಾವ ತತ್ಸಮ ಪದಗಳು ಯಾವ ತದ್ಭವ ಪದಗಳು ಅಂತ. ಈಗ ಮುಂದಿನ ವ್ಯಾಕರಣದ ಪ್ರಶ್ನೆನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮೊಟ್ಟ ಮೊದಲು ಇದರಲ್ಲಿರುವಂತಹ ವ್ಯಾಕರಣಾಂಶ ಯಾವುದು ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಜೋಡುನುಡಿ, ಆಯ್ಕೆ ಬಿ ದ್ವಿರುಕ್ತಿ ಪದ, ಆಯ್ಕೆ ಸಿ ಅನುಕರಣಾವ್ಯಯ, ಆಯ್ಕೆ ಡಿ ಸರ್ವನಾಮ ಪದ. ಸೊ ಮೊಟ್ಟ ಮೊದಲು ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಮೊದಲು ಪ್ಲಸ್ ಮೊದಲು ಆಗುತ್ತೆ. ಅಂದ್ರೆ ಮೊದ ಮೊದಲು, ಮೊದಲು ಮೊದಲು. ಸೊ ಈ ರೀತಿಯಾಗೂ ಸಹ ನಾವು ಅದನ್ನ ಉಚ್ಚರಿಸ್ಬೋದು. ಈ ರೀತಿಯ ಪದಗಳನ್ನು ನಾವು ದ್ವಿರುಕ್ತಿ ಪದ ಅಂತ ಕರೀಬೋದು. ಸೊ ಹಾಗಾದ್ರೆ ದ್ವಿರುಕ್ತಿ ಅಂತ ಅಂದ್ರೆ ಏನು ಅಂತಂದ್ರೆ ಯಾವುದೇ ಒಂದು ಪದವು ಅರ್ಥಕ್ಕನುಸಾರವಾಗಿ ಒಂದು ಪದವನ್ನ ಎರಡೆರಡು ಬಾರಿ ಉಚ್ಚರಿಸೋದನ್ನ ನಾವು ದ್ವಿರುಕ್ತಿ ಪದ ಅಂತ ಕರಿತೇವೆ. ಅಂದ್ರೆ ಆ ಪದಕ್ಕೆ ಅರ್ಥವಿದ್ರೆ ಅದು ದ್ವಿರುಕ್ತಿ ಪದ, ಅದೇ ಆ ಪದಕ್ಕೆ ಅರ್ಥವಿಲ್ಲದಿದ್ರೆ ಅದು ಅನುಕರಣಾವ್ಯಯ. ಸೊ ನಾನೀಗ ಅದಕ್ಕೆ ಒಂದೆರಡು ಎಕ್ಸಾಂಪಲ್ನ ಕೊಡ್ತೀನಿ.
ಈಗ ನಟ್ಟ ನಡುವೆ ಅಂತಂದ್ರೆ ನಡುವೆ ಪ್ಲಸ್ ನಡುವೆ ಅಂತ ಅದನ್ನ ಬಿಡಿಸಿ ಬರೆದಾಗ ಅದು ಸಹ ದ್ವಿರುಕ್ತಿ ಪದ ಆಗುತ್ತೆ. ನಡೆ ನಡೆ ಅಂತಂದ್ರೆ ಅದು ಸಹ ದ್ವಿರುಕ್ತಿ ಪದ. ಏನಕ್ಕೆ ಅಂತಂದ್ರೆ ಇಲ್ಲಿ ಕೊಟ್ಟಿರುವಂಥ ಉದಾಹರಣೆಗಳಲ್ಲಿ ನಡುವೆ ಮತ್ತೆ ನಡೆ ಅನ್ನೋದಕ್ಕೆ ಅರ್ಥ ಇದೆ, ಅದಕ್ಕೆ ಅದು ದ್ವಿರುಕ್ತಿ ಪದ. ಅದೇ ರಪರಪನೆ ಎನ್ನುವಂಥ ಪದವನ್ನ ನೀವು ಗಮನಿಸಿದ್ರೆ ರಪರಪನೆ ಅನ್ನುವಂಥ ಪದದಲ್ಲೂ ಸಹ ರಪರಪ ಅನ್ನುವುದು ಅಂದ್ರೆ ರಪ ಎನ್ನುವುದು ಎರಡು ಬಾರಿ ಉಚ್ಚಾರಣೆ ಆಗ್ತಾ ಇದೆ, ಆದ್ರೆ ಅದು ದ್ವಿರುಕ್ತಿ ಅಲ್ಲ. ಏನಕ್ಕೆ ಅಂತಂದ್ರೆ ರಪ ಎನ್ನುವಂಥ ಪದಕ್ಕೆ ಯಾವುದೇ ರೀತಿಯಾದಂತಹ ಅರ್ಥವಿಲ್ಲ. ಆದ್ರಿಂದ ಯಾವುದೇ ಒಂದು ಪದವನ್ನ ಎರಡು ಬಾರಿ ಬಳಸಿ ಅದಕ್ಕೆ ಅರ್ಥವಿದ್ರೆ ಅದನ್ನ ನಾವು ದ್ವಿರುಕ್ತಿ ಅಂತ ಕರಿತೇವೆ. ಯಾವುದೇ ಒಂದು ಪದವನ್ನ ಎರಡು ಬಾರಿ ಬಳಸಿ ಅದಕ್ಕೆ ಅರ್ಥವಿಲ್ಲದಿದ್ರೆ ಅದನ್ನ ನಾವು ಅನುಕರಣವ್ಯಯ ಅಂತ ಕರಿತೇವೆ. ಸೊ ನಾವೀಗ ಮುಂದಿನ ವ್ಯಾಕರಣದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇವುಗಳಲ್ಲಿ ಕರ್ಮಕಾರಕ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಪ್ರಥಮ ವಿಭಕ್ತಿ, ಆಯ್ಕೆ ಬಿ ದ್ವಿತೀಯ ವಿಭಕ್ತಿ, ಆಯ್ಕೆ ಸಿ ತೃತೀಯ ವಿಭಕ್ತಿ, ಆಯ್ಕೆ ಡಿ ಚತುರ್ಥ ವಿಭಕ್ತಿ. ಸೊ ವಿಭಕ್ತಿ ಪ್ರತ್ಯಯಗಳಲ್ಲಿ ಕಾರಕಾರ್ಥಗಳ ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ, ತದನಂತರ ಈ ಪ್ರಶ್ನೆಗೆ ಉತ್ತರಿಸ್ತಾ ಹೋಗೋಣ. ನನ್ನ ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ಸಹ ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಸೊ ಈಗ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅವರಿಗೆ ಹೊಸದಾಗಿ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೇನೆ. ನಮಗೆಲ್ಲರಿಗೂ ಗೊತ್ತಿರುವಂತೆ ಏಳು ವಿಭಕ್ತಿಗಳಿವೆ. ಅದರಲ್ಲಿ ಪ್ರಥಮ ವಿಭಕ್ತಿಗೆ ಪ್ರತ್ಯಯ ಯಾವುದು? ಹೂ ಅನ್ನುವಂಥದ್ದು. ತದನಂತರ ದ್ವಿತೀಯಕ್ಕೆ ಹಣ್ಣು, ತೃತೀಯಕ್ಕೆ ಇಂದ, ಚತುರ್ಥಿಗೆ ಗೆ ಇಗೆ ಕೆ, ಮತ್ತೆ ಪಂಚಮಿಗೆ ದೆಸೆಯಿಂದ, ಷಷ್ಠಿಗೆ ಆ ಎನ್ನುವಂಥ ಪ್ರತ್ಯಯ, ತದನಂತರ ಸಪ್ತಮಿಗೆ ಅಲ್ಲಿ ಎನ್ನುವಂಥ ಪ್ರತ್ಯಯವು ಹೊಸಗನ್ನಡದಲ್ಲಿದೆ. ಅದೇ ರೀತಿಯಾಗಿ ಹಳಗನ್ನಡದಲ್ಲಿ ಪ್ರಥಮಕ್ಕೆ ಂ, ದ್ವಿತೀಯಕ್ಕೆ ಅಂ, ತೃತೀಯಕ್ಕೆ ಇಂದಂ ಇಂದೆ, ತದನಂತರ ಚತುರ್ಥಿಗೆ ಗೆ ಕೆ ಖೆ, ಪಂಚಮಿಗೆ ಅತ್ತಣಿಂ, ಷಷ್ಠಿಗೆ ಹ, ಸಪ್ತಮಿಗೆ ಒಳ್ ಎನ್ನುವಂಥ ಪ್ರತ್ಯಯಗಳಿವೆ. ಆದರೆ ಇವುಗಳಿಗೆ ಬರುವಂತಹ ಪ್ರಮುಖವಾಗಿ ಇತ್ತೀಚೆಗೆ ಟೆಟ್ಟಲ್ಲಿ ಕೇಳ್ತಾ ಇರೋದು ಕಾರಕಾರ್ಥಗಳು ಯಾವ್ಯಾವ ಬರ್ತವೆ ಅಂತ. ಹಾಗಾದರೆ ಪ್ರಥಮ ವಿಭಕ್ತಿಗೆ ಕತ್ರಾರ್ಥ ಬರುತ್ತೆ, ದ್ವಿತೀಯಕ್ಕೆ ಕರ್ಮಾರ್ಥ ಕಾರಕಾರ್ಥ ಬರುತ್ತೆ, ತೃತೀಯಕ್ಕೆ ಕರಣಾರ್ಥ ಕಾರಕಾರ್ಥ, ತದನಂತರ ಚತುರ್ಥಿಗೆ ಸಂಪ್ರದಾನ ಕಾರಕಾರ್ಥ, ಪಂಚಮಿಗೆ ಅಪದಾನ ಕಾರಕಾರ್ಥ, ಷಷ್ಠಿಗೆ ಸಂಬಂಧ ಕಾರಕಾರ್ಥ, ಸಪ್ತಮಿಗೆ ಅಧಿಕರಣ. ಸೊ ನಿಮಗೆ ಈ ಏಳು ಸಹ ನೆನಪಿನಲ್ಲಿ ಇರಲೇಬೇಕು. ಕತ್ರಾರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ. ಇದಿಷ್ಟು ಗೊತ್ತಿದ್ರೆ ಅಂದ್ರೆ ವಿಭಕ್ತಿಗಳು, ಕಾರಕಾರ್ಥಗಳು, ಹೊಸಗನ್ನಡ ಪ್ರತ್ಯಯಗಳು ಮತ್ತೆ ಹಳಗನ್ನಡ ಪ್ರತ್ಯಯಗಳು. ಸೊ ಇವಿಷ್ಟು ಗೊತ್ತಿದ್ರೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಯಾವುದೇ ಕ್ವಶನ್ ಕೊಡ್ಲಿ ನೀವು ಸುಲಭವಾಗಿ ಬಿಡಿಸ್ತಾ ಹೋಗ್ಬೋದು. ಇಲ್ಲಿ ಕೊಟ್ಟಿರುವಂತ ಪ್ರಶ್ನೆಯಲ್ಲಿ ಕರ್ಮಕಾರಕ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ನೀವಿಲ್ಲಿ ನೋಡ್ತಿದ್ರೆ ಕರ್ಮಾರ್ಥ ಎನ್ನುವಂಥದ್ದು ದ್ವಿತೀಯ ವಿಭಕ್ತಿಗೆ ಬರುವಂತಹ ಕಾರಕಾರ್ಥವಾಗಿದೆ. ಆದ್ರಿಂದ ಆಯ್ಕೆ ಬಿ ದ್ವಿತೀಯ ವಿಭಕ್ತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗಾದ್ರೆ ಸಂಬಂಧ ಕಾರಕವು ಯಾವ ವಿಭಕ್ತಿಗೆ ಸೇರಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಇವುಗಳಲ್ಲಿ ಕ್ರಿಯಾ ಸಮಾಸದ ಪದ ಯಾವುದು ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಕೊಠಡಿ, ಆಯ್ಕೆ ಬಿ ಪ್ರಜಾಮಾತೆ, ಆಯ್ಕೆ ಸಿ ತಲೆಮುಟ್ಟು, ಆಯ್ಕೆ ಡಿ ನಾಲ್ಮೊಗ್ಗ. ಸೊ ಮೊದಲಿಗೆ ಕ್ರಿಯಾ ಸಮಾಸ ಅಂದ್ರೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಯಾವುದೇ ಪದವನ್ನ ನಾವು ಕ್ರಿಯಾ ಸಮಾಸ ಅಂತ ಕರಿಬೇಕಾದ್ರೆ ಆ ಪದವನ್ನ ಬಿಡಿಸಿ ಬರೆದಾಗ ಪೂರ್ವ ಪದ ದ್ವಿತೀಯ ವಿಭಕ್ತಿಯ ನಾಮಪದವಾಗಿರಬೇಕು. ಸೊ ನಮಗೆ ದ್ವಿತೀಯ ವಿಭಕ್ತಿ ಅನ್ನೋದಂದ್ರೆ ಏನಂತ ಗೊತ್ತಿದೆ, ಅನ್ನು ಎನ್ನುವಂಥ ಪ್ರತ್ಯಯ ಇರಬೇಕು. ತದನಂತರ ಉತ್ತರ ಪದವು ಕ್ರಿಯಾಪದ ಅಥವಾ ಕೃದಂತವಿರಬೇಕು. ಅವೆರಡೂ ಸೇರಿ ಆಗುವಂಥ ಸಮಾಸಕ್ಕೆ ನಾವು ಕ್ರಿಯಾ ಸಮಾಸ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೈ ಇಡಿ ಅಂತಂದ್ರೆ ನಾವು ಯಾವ ರೀತಿಯಾಗಿ ಬಿಡಿಸ್ಕೋತೀವಿ? ಕೈಯನ್ನು ಪ್ಲಸ್ ಇಡಿ. ಸೊ ಇಲ್ಲಿ ಪೂರ್ವ ಪದದಲ್ಲಿ ಕೈಯನ್ನು ಅಂತ ಬಿಡಿಸಿ ಬರೆದಾಗ ಅದು ಅನ್ನು ಎನ್ನುವಂಥ ವಿಭಕ್ತಿ ಪ್ರತ್ಯಯ ಇದೆ, ಅಂದರೆ ಇದು ದ್ವಿತೀಯ ವಿಭಕ್ತಿ ಆಗಿದೆ. ಅದೇ ರೀತಿಯಾಗಿ ಉತ್ತರ ಪದವನ್ನು ಗಮನಿಸಿದಾಗ ಇಡಿ ಎನ್ನುವಂಥದ್ದು ಕ್ರಿಯೆಯನ್ನು ತೋರಿಸ್ತಾ ಇದೆ, ಅಂದರೆ ಇದು ಕ್ರಿಯಾಪದವಾಗಿದ್ದು, ಸೊ ಇವೆರಡೂ ಪದಗಳು ಸೇರಿದ್ರೆ ಕೈ ಇಡಿ ಅಂತಂದ್ರೆ ಇದು ಕ್ರಿಯಾ ಸಮಾಸವಾಗಿದೆ. ಸೊ ಇದೇ ರೀತಿಯಾಗಿ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ತಲೆಮುಟ್ಟು ಎನ್ನುವಂಥದ್ದು ಕ್ರಿಯಾ ಸಮಾಸ ಪದವಾಗಿದೆ. ಸೊ ಇಲ್ಲೇ ಕೊಟ್ಟಿರುವಂತೆ ತಲೆಮುಟ್ಟು ಎನ್ನುವಂಥ ಪದವನ್ನ ಯಾವ ರೀತಿಯಾಗಿ ಬಿಡಿಸ್ಕೋಬಹುದು? ತಲೆಯನ್ನು ಪ್ಲಸ್ ಮುಟ್ಟು ಎನ್ನುವ ರೀತಿಯಲ್ಲಿ ಬಿಡಿಸ್ಕೋಬಹುದು. ಸೊ ಇದರಲ್ಲಿ ತಲೆಯನ್ನು ಎನ್ನುವಂಥದ್ರಲ್ಲಿ ಪೂರ್ವ ಪದದಲ್ಲಿ ಅನ್ನು ಎನ್ನುವಂಥ ವಿಭಕ್ತಿ ಪ್ರತ್ಯಯ ಇದ್ದು, ಉತ್ತರ ಪದದಲ್ಲಿ ಮುಟ್ಟು ಎನ್ನುವಂಥ ಕ್ರಿಯಾಪದವಿದೆ. ಆದ್ರಿಂದ ಇದು ಕ್ರಿಯಾ ಸಮಾಸ. ಆದ್ರಿಂದ ಆಯ್ಕೆ ಸಿ ತಲೆಮುಟ್ಟು ಎನ್ನುವಂಥದ್ದು ಕ್ರಿಯಾ ಸಮಾಸದ ಪದವಾಗಿದೆ. ಸೊ ನಿಮಗೀಗ ಸಂಪೂರ್ಣವಾಗಿ ಕ್ರಿಯಾ ಸಮಾಸ ಅಂದ್ರೆ ಏನು ಅನ್ನೋದು ಸಹ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ಪ್ರಶ್ನೆ, ಭಾರತ ಬೋಧಿ ಇಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಉಪಮಾಲಂಕಾರ, ಆಯ್ಕೆ ಬಿ ಅರ್ಥಾಂತರನ್ಯಾಸ ಅಲಂಕಾರ, ಆಯ್ಕೆ ಸಿ ದೃಷ್ಟಾಂತ ಅಲಂಕಾರ, ಆಯ್ಕೆ ಡಿ ರೂಪಕ ಅಲಂಕಾರ. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಅಂದ್ರೆ ಇದೇ ರೀತಿಯಾದಂಥ ಪ್ರಶ್ನೆಗಳ ಸರಣಿಯನ್ನ ನನ್ನ ಮುಂದಿನ ವಿಡಿಯೋದಲ್ಲಿ ಮಾಡ್ತಾ ಹೋಗೋಣ ಅಂತ ಅನ್ಕೊಂಡಿದ್ದೇನೆ. ಸೊ ಇದೇ ರೀತಿಯಾದಂಥ ವ್ಯಾಕರಣದ ಪ್ರಶ್ನೆಗಳನ್ನು ತೆಗೆದುಕೊಂಡು ಅದಕ್ಕೆ ಸಂಪೂರ್ಣವಾದ ವಿವರಣೆಯನ್ನು ನೀಡಿ ಉತ್ತರವನ್ನು ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ಅಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇದೇ ರೀತಿಯಾದಂಥ ಕನ್ನಡದ ವ್ಯಾಕರಣದ ಪ್ರಶ್ನೆಗಳನ್ನು ನಾನು ಮುಂದಿನ ಭಾಗದಲ್ಲಿ ಅಂದ್ರೆ ಭಾಗ ಎರಡರಲ್ಲಿ ಮುಂದುವರಿಸ್ತಾ ಹೋಗ್ತೇನೆ. ಸೊ ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.